ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಕರವಾದ ಆರೋಗ್ಯಕರವಾದ ಒಂದು ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ಚಪಾತಿ ರೋಟಿ ಜೋಡಿ ಒಳ್ಳೆ ಕಾಂಬಿನೇಷನ್ ಇದು. ಒಂದು ಪಲ್ಯ ಇದ್ರೆ ಸಾಕು, ಅದ್ರ ಜೋಡಿ ಪಚಡಿ ಮಾಡ್ಕೊಂಡ್ರಿ ಅಂದ್ರೆ ಸಖತ್ ಟೇಸ್ಟ್ ಕೊಡ್ತೈತಿ, ತುಂಬ ರುಚಿಯಾಗಿರ್ತೈತಿ ಮತ್ತು ಹೆಲ್ದಿ ಕೂಡ ಹೌದು. ಈಗ ಒಂದು ಪ್ಯಾನ್ ತೊಗೊಂಡೇನಿ. ಪ್ಯಾನಿಗೆ ದೊಡ್ಡ ಚಮಚದಿಂದ ಒಂದು ಚಮಚ ನಾವು ಅಡುಗೆ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಕಾದಿಂದ ಸ್ವಲ್ಪ ಉದ್ದಿನಬೇಳೆ, ಒಂದು ಟೀ ಚಮಚ ಉದ್ದಿನಬೇಳೆ, ಸಾಸಿವೆ ಒಂದು ಕಾಲು ಟೀ ಚಮಚ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಚಟ್ಪಟ್ ಅಂತ ಸಿಡಿಯೋವರೆಗೂ ಹಂಗೆ ಬಿಟ್ಟು ನೆಕ್ಸ್ಟು ನಾವು ಒಂದು ದೊಡ್ಡ ಸೈಜಿನ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೀನಿ. ಚಟ್ಪಟ್ ಅಂತ ಸಿಡಿದಿಂದ ಈರುಳ್ಳಿನ ಇದಕ್ಕೆ ಹಾಕೋಣ. ಭಾಳ ವಿಧಾನದಾಗ ನಾವು ಮಾಡ್ಕೋಬೋದು ಪಚಡಿನ. ನಾನು ಒಂದು ವಿಧಾನದಾಗ ಮಾತ್ರ ತೋರ್ಸಾಕತ್ತೀನಿ ಹೆಂಗೆ ಮಾಡೋದು ಅಂತ ಹೇಳಿ. ಮತ್ತು ತುಂಬ ರುಚಿ ಆಗ್ತೈತಿ, ಇದನ್ನು ಒಂದು ಸಾರಿ ಮಾಡ್ಕೊಳ್ರಿ ನೀವು. ಈಗ ಒಂದು ಸ್ವಲ್ಪ ನೋಡಿರಿ, ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಹಂಗೆ ಕೈ ಆಡಿಸ್ಕೋಬೇಕು. ಭಾಳ ಹೊತ್ತೇನು ಬೇಡ, ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಸಾಕಾಗ್ತೈತಿ ಒಗ್ಗರಣೆ ಒಳಗೆ. ಮತ್ತು ಒಂದು ದೊಡ್ಡ ಸೈಜಿನ ನಾನು ಸೌತೆಕಾಯಿನ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಚಪಾತಿ ರೊಟ್ಟಿ ಜೋಡಿ ನಾವು ತರಕಾರಿನ ಡೈಲಿ ನಾವು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಹೀಗಾಗಿ ಹಂಗೆ ನಾವು ಕಟ್ ಮಾಡಿ ಕೊಟ್ಟರೆ ತಿನ್ನೋದಿಲ್ಲ ಮಕ್ಕಳು. ಹೀಗಾಗಿ ನಾವು ಈ ಥರ ಪಚಡಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ಹೀಗಾಗಿ ನಾನು ಡೈಲಿ ಮಾಡ್ತೀನಿ, ನೋಡ್ಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ. ನೀವು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಮಕ್ಕಳು ಬಾಯಾಗ ಸಿಕ್ಕರೆ ತಿನ್ನೋದಿಲ್ಲ, ಅದ್ರ ಸಂಬಂಧ ಪೇಸ್ಟ್ ಮಾಡಿ ಹಾಕೇನಿ. ಪೇಸ್ಟ್ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರ್ತೈತಿ ಅಂತಲೇ ಹೇಳ್ಬೋದು. ಈಗ ನಾನು ಕಟ್ ಮಾಡಿದ ಸೌತೆಕಾಯಿನ ಹಾಕ್ಕೊಂಡೇನಿ. ಒಂದು ದೊಡ್ಡ ಸೌತೆಕಾಯಿ ತೊಗೊಂಡೀನಿ, ಈ ಥರ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಇದು ಕ್ರಂಚಿಯಾಗಿಯೇ ಇರಬೇಕು, ಮೆತ್ತಗಾಗೋದು ಬೇಡ. ಹೀಗಾಗಿ ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಸಾಕಾಗ್ತೈತಿ, ಭಾಳ ತನ ಇಡಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಇದು ರೆಡಿ ಆಯಿತು. ಚಪಾತಿ ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ನಾವು ಇದನ್ನು ಹಚ್ಕೊಂಡು ತಿಂದ್ರೆ ಸೂಪರಾಗಿರ್ತೈತಿ. ನಾವು ಎಲ್ಲನೂ ಸೌತೆಕಾಯಿ ಆಯಿತು, ಕ್ಯಾರೆಟು ಮತ್ತು ಮೂಲಂಗಿ ಈ ಥರ ಎಲ್ಲನೂ ಕಟ್ ಮಾಡಿಕೊಟ್ರೆ ತಿನ್ನೋದಿಲ್ಲ ಮಕ್ಕಳು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಹೀಗಾಗಿ ನಾವು ಈ ಥರ ಪಚಡಿನ ಮಾಡಿಕೊಟ್ರೆ ಈಸಿಯಾಗಿ ತಿಂತಾರೆ. ಡೈಲಿ ಒಂದೊಂದು ಥರ ನಾವು ಪಚಡಿನ ಮಾಡ್ಕೋಬೋದು. ಕ್ಯಾರೆಟ್ ಪಚಡಿ ಆಗಲಿ, ಮೂಲಂಗಿ ಪಚಡಿ ಆಗಲಿ, ಮತ್ತು ಈ ಥರ ಸೌತೆಕಾಯಿ ಪಚಡಿ ಮತ್ತು ಕೋಸಂಬರಿಗಳು, ಈ ಥರ ನಾವು ಡೈಲಿ ಒಂದೊಂದು ಯಾವುದಾದ್ರೂ ಒಂದೊಂದು ಹಸಿ ತರಕಾರಿನ ನಾವು ತಿನ್ನಬೇಕಾಗುತ್ತೆ. ಹೀಗಾಗಿ ಈ ಥರ ಪಚಡಿಗಳನ್ನ ಒಂದು ಸಾರಿ ಮಾಡ್ಕೊಳ್ರಿ. ನಾನು ತೋರಿಸಿದ್ದ ರೀತಿ ನೀವು ಒಂದು ಸಾರಿ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಭಾಳ ವಿಧಾನದಾಗ ನಾವು ಮಾಡ್ಕೋಬೋದು ಪಚಡಿಗಳನ್ನು. ನಾನು ಒಂದು ವಿಧಾನದಾಗ ಮಾತ್ರ ತೋರಿಸೀನಿ. ಈಗ ನೋಡಿರಿ, ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಮತ್ತು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣಂತ. ಇದು ನೋಡಿರಿ, ಒಂದು ಬಟ್ಲಿಗೆ ಹಾಕೊಳಕತ್ತೀನಿ. ಇದು ತಣ್ಣಗಾಗಬೇಕು, ಬಿಸಿ ಇದ್ದಾಗ ಮೊಸರನ್ನ ಹಾಕೋಬೇಡ್ರಿ. ಆದಷ್ಟು ಮನೇಲಿ ಮಾಡಿದಂತಹ ಫ್ರೆಶ್ ಮೊಸರನ್ನ ಇದಕ್ಕೆ ಹಾಕ್ಕೊಳ್ರಿ. ಹುಳಿ ಮೊಸರು ಬೇಡ, ಯಾಕಂತಂದ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ ಹುಳಿ ಮೊಸರು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಹುಳಿ ಮೊಸರು. ಹೀಗಾಗಿ ಫ್ರೆಶ್ ಮೊಸರನ್ನು ಹಾಕ್ಕೊಳ್ರಿ. ಈಗ ನೋಡಿರಿ, ಇದು ತಣ್ಣಗಾಗೈತಿ. ಈಗ ನಾನು ಫ್ರೆಶ್ ಮೊಸರನ್ನ ಹಾಕ್ಕೊಳಕತ್ತೀನಿ. ಕೋಸಂಬರಿ ರೆಸಿಪಿ ಕೂಡ ನಾನು ಮಾಡೇನಿ ಹಿಂದಿನ ವಿಡಿಯೋದಾಗ, ನೋಡಿಲ್ಲ ಅಂದ್ರೆ ಅದನ್ನು ಕೂಡ ನೋಡ್ಕೊಂಬರ್ರಿ. ಮತ್ತು ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ, ಮೊಸರನ್ನ ನಾನು ಕಲ್ಸ್ಕೊಳಕತ್ತೀನಿ. ಇನ್ನೊಂದು ಸ್ವಲ್ಪ ಮೊಸರು ಬೇಕಾಗುತ್ತೆ, ನೋಡಿಕೊಂಡು ಹಾಕ್ಕೊಳ್ರಿ. ಜಾಸ್ತಿ ಮೊಸರು ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ರಿ. ತುಂಬ ರುಚಿಯಾಗುತ್ತೆ ಇದು ಈ ಥರ ಮಾಡ್ಕೊಳೋದ್ರಿಂದ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮತ್ತು ಚಪಾತಿ ಜೋಡಿ ಸಖತ್ತಾಗಿರ್ತದೆ ಅಂತಲೇ ಹೇಳ್ಬೋದು. ರೆಡಿ ಆಯಿತು. ಒಂದು 5 ನಿಮಿಷದಾಗ ನಾವು ಇದನ್ನು ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ರೆಸಿಪಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬೇರೆ ಬೇರೆ ರೆಸಿಪಿ ಕೂಡ ನಾನು ಮಾಡಿ ತೋರಿಸೀನಿ ಹಿಂದಿನ ವಿಡಿಯೋದಾಗ. ಲಾಸ್ಟಲ್ಲಿ ನೋಡಿರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ನೋಡೋಕೆ ಎಷ್ಟು ಸೂಪರ್ ಕಾಣಕತ್ತೈತಿ, ಅಷ್ಟು ಟೇಸ್ಟು ಇರ್ತೈತಿ ಮತ್ತು ಎಲ್ಲ ಹೆಲ್ದಿ ಕೂಡ ಇದು. ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.